Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್, ಯಾವ ಜಾಬು ಏನು ಅಂತ ತಿಳ್ಕೊಂಬರೋಣ ಬನ್ನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ ಮಾಡಿ, ನಮ್ಮಂಥವನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ವಿಷಯಕ್ಕೆ ಹೋಗೋಣ ಬನ್ನಿ. ಎಲ್ಲಪ್ಪ ಹುದ್ದೆ ಖಾಲಿ ಇದೆ ಅಂದರೆ ಬೆಸ್ಕಾಮ್ ಅಪ್ರೆಂಟಿಸ್ ಹುದ್ದೆಯ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ಬೋದು. ಅದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು, ಏಜ್ ಲಿಮಿಟ್ ಎಷ್ಟಿರಬೇಕು, ಮತ್ತು ಆನ್ಲೈನ ಆಫ್ಲೈನ ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 510 ಹುದ್ದೆಗಳಿದೆ. ಎಲ್ಲಪ್ಪ ಅಪ್ಲಿಕೇಶನ್ ಹಾಕಬೇಕಂದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಪದವಿ E&E engineering diploma, ಪದವಿ E&E engineering, BE and B.Tech ಪದವಿ, ಇನ್ನು ಇತರ ಯಾವುದೇ ಸಂಬಂಧ ವಿಭಾಗದಲ್ಲಿ ಪೂರ್ಣಗೊಳಿಸಿರಬೇಕಾಗತ್ತೆ. ವಯಸ್ಸಿನ ಮಿತಿ ಬಂದುಬಿಟ್ಟು ಪದವಿ E&E engineering ಹುದ್ದೆಗಳಿಗೆ 18ರಿಂದ 25 ವರ್ಷ ಆಗಿರಬೇಕಾಗತ್ತೆ. ಪದವಿ ಮತ್ತು ಇ ಇಂಜಿನಿಯರಿಂಗನ್ನು ಹೊರತುಪಡಿಸಿ ಈ ಹುದ್ದೆಗಳಿಗೆ ಬಂದುಬಿಟ್ಟು 18ರಿಂದ 25 ವರ್ಷ ಆಗಿರಬೇಕಾಗತ್ತೆ. ಡಿಪ್ಲೊಮೊ ಈ ಹುದ್ದೆಗಳಿಗೆ ಬಂದುಬಿಟ್ಟು 18ರಿಂದ 25 ವರ್ಷ ಒಳಗಿರಬೇಕಾಗತ್ತೆ. ಅರ್ಜಿ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು ಈಗಾಗಲೇ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ ಬಂದುಬಿಟ್ಟು 20-2-2025. ಎಲ್ಲ ಅಪ್ಲಿಕೇಶನ್ಗೆ ಆನ್ಲೈನು ಮತ್ತು ನಿಮ್ಮ ವೆಬ್ಸೈಟ್ಗಳ ಮೂಲಕ ಅಪ್ಲಿಕೇಶನ್ನ ಹಾಕಬಹುದು. ಅರ್ಜಿಯನ್ನು ಏನು ಸಲ್ಲಿಸಬೇಕು ಅಂತಂದರೆ ರಾಷ್ಟ್ರೀಯ ಅಪ್ರೆಂಟಿಸ್ ತರಬೇತಿ ಯೋಜನೆ NATS ಪೋರ್ಟಲ್ನಲ್ಲಿ ನೋಂದಾಯಿಸ್ಕೊಳ್ಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ ಮಾಡಿ. ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Take care. Bye bye.